ರಾಜ್ಯದ ಸಚಿವ ಸಂಪುಟದಲ್ಲಿ ಇದ್ದಂಥವರು, ಹಿರಿಯ ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು, ಮಧ್ಯವರ್ತಿಗಳಲ್ಲದೆ ಒಂದು ಮಾಫಿಯಾ ಗ್ಯಾಂಗೇ ಇದರಲ್ಲಿ ಇನ್ವಾಲ್ವ್ ಆಗಿದೆ ಸಭಾಪತಿಗಳೇ. ಇದು ಇದನ್ನ ಹಣಕಾಸು ಇಲಾಖೆ ನಿರ್ವಹಿಸೋದು ಮಾನ್ಯ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳ ಮೂಗಿನಡಿಯಲ್ಲೇ ಈ ಒಂದು ಹಗರಣ ನಡೆದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಹಣವನ್ನ ನಿಗಮಕ್ಕೆ ಒದಗಿಸಿ ಒದಗಿಸಿದ್ರು. ನಿಗಮಕ್ಕೆ ಒದಗಿಸಿ ಕ್ರಿಯಾ ಯೋಜನೆಯೂ ತಯಾರಾಯಿತು. ಆ ಕ್ರಿಯಾ ಯೋಜನೆ ಪ್ರಕಾರ ಸ್ವಯಂ ಉದ್ಯೋಗ ಯೋಜನೆಗೆ ಮೂವತ್ತು ಕೋಟಿ, ಭೂ ಒಡೆತನ ಯೋಜನೆಗೆ ಹದಿನೈದು ಕೋಟಿ, ತರಬೇತಿ ಕಾರ್ಯಕ್ರಮಕ್ಕೆ ಹತ್ತು ಕೋಟಿ, ಪ್ರೇರಣಾ ಯೋಜನೆಗೆ ಹತ್ತು ಕೋಟಿ, ಭೂ ಒಡೆತನ ಯೋಜನೆ ಸೆಕೆಂಡ್ ಮೂವತ್ತೈದು ಕೋಟಿ, ಸಮಗ್ರ ಗಂಗಾ ಕಲ್ಯಾಣ ಯೋಜನೆ ಐವತ್ತೆಂಟು ಕೋಟಿ ಇತ್ಯಾದಿ ಇತ್ಯಾದಿ ಅಂಥೇಳಿ ನೂರ ಎಪ್ಪತ್ತೈದು ಕೋಟಿ ಕ್ರಿಯಾ ಯೋಜನೆ ತಯಾರು ಮಾಡಿದ್ರು. ಫಲಾನುಭವಿಗಳು ಹದಿನೈದು ಸಾವಿರದ ಎಂಟುನೂರ ತೊಂಬತ್ತೆರಡು. ಕ್ರಿಯಾ ಯೋಜನೆಗೆ ಅನುಮೋದನೆಯೂ ಸಿಕ್ತು. ಅನುಮೋದನೆ ಸಿಕ್ಕಿದ ಮೇಲೆ, ಕ್ರಿಯಾ ಯೋಜನೆಗೆ ಅನುಮೋದನೆ ಸಿಕ್ಕಿದ ಮೇಲೆ ವರ್ಷದ ಕೊನೆಯವರೆಗೂ ಹಣ ಖರ್ಚು ಮಾಡಲಿಲ್ಲ. ಅಂದ್ರೆ ನಾನಿದನ್ನು ಯಾಕೆ ಹೇಳಕ್ ಹೊಟ್ಟಿದ್ದೀನಿ ಅಂದ್ರೆ, ಆಕಸ್ಮಿಕವಾಗಿ ನಡೆದಿರುವ ಘಟನೆ ಅಲ್ಲ. ಈ ಕೆಲವರು ದರೋಡೆ ಮಾಡಬೇಕು ಅಂತಂದ್ರೆ ಈ ಮನೇಲಿ ಎಷ್ಟು ಜನ ಇದ್ದಾರೆ, ಎಷ್ಟಿರ್ಬೋದು, ಎಲ್ಲೆಲ್ಲಿರ್ಬೋದು ಅಂತ ಮುಂಚಿತವಾಗಿ ಪ್ಲಾನ್ ಮಾಡ್ತಾರೆ. ಮುಂಚಿತವಾಗಿ ಪ್ಲಾನ್ ಮಾಡಿಕೊಂಡು ತಯಾರಿಯೊಂದಿಗೆ ಬರ್ತಾರೆ. ಖಾರ ಪುಡಿ ತಗೊಂಡು ಹೋಗ್ಬೇಕಾ, ಕೊಡ್ಲಿ ತಗೊಂಡು ಹೋಗ್ಬೇಕಾ, ಗನ್ ಹಿಡ್ಕೊಂಡು ಹೋಗ್ಬೇಕಾ, ಯಾವ ಬಾಗ್ಲಿಂದ ಯಾರು ಅಟ್ಯಾಕ್ ಮಾಡಬೇಕು ಅನ್ನೋ ದರೋಡೆ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡು ಬರ್ತಾರಲ್ಲ, ಹಾಗೆ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೆ ಬಳಕೆಯಾಗಬೇಕಾಗುವಂತ ಹಣವನ್ನ ದರೋಡೆ ಮಾಡುವ ಸಂಚಿನೊಂದಿಗೆನೆ ಈ ಹಣವನ್ನ ಖರ್ಚು ಮಾಡಲಿಲ್ಲ. ವರ್ಷದ ಕೊನೆವರೆಗೂ ಒಂದ್ ರೂಪಾಯಿ ಖರ್ಚು ಮಾಡಲಿಲ್ಲ. ಯಾಕೆಂದ್ರೆ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು. ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರೆ ಇದನ್ನೆಲ್ಲ ಲಪಡಾಯಿಸಬಹುದು ಅನ್ನೋ ಕಾರಣಕ್ಕೋಸ್ಕರ ಪ್ಲಾನ್ ಮಾಡಿಕೊಂಡು ಈ ಖರ್ಚು ಮಾಡಲಿಲ್ಲ ಅಧ್ಯಕ್ಷರೇ. ಈ ನಿಗಮದ ಲೂಟಿಗೆ ಪ್ಲಾನ್ ಮಾಡಿದ್ಯಾರು ಅಂತ ಹೇಳಿದ್ರೆ ಅವತ್ತು ಹಾಲಿ ಸಚಿವ, ಇವತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಶಾಸಕ ನಾಗೇಂದ್ರ ಅವರು. ಅವರು ಶಾಂಗ್ರಿಲಾ ಹೋಟೆಲ್ನಲ್ಲಿ ಮೌಖಿಕ ಸಭೆ ಸಭೆ ಸೇರಿ ಒಂದು ರಹಸ್ಯ ಸಭೆ, ಯಾವಾಗ ಅದು ನಡೆದಿರೋದು? ಡಿಸೆಂಬರ್ ತಿಂಗಳಲ್ಲಿ. ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ಕೊನೆ ವಾರದಲ್ಲಿ ಶಾಂಗ್ರಿಲಾ ಹೋಟೆಲ್ನಲ್ಲಿ ಒಂದು ರಹಸ್ಯ ಸಭೆ ನಡೆಸ್ತಾರೆ. ಅಲ್ಲಿ ವಿವರಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಡಿಸ್ಕಷನ್ ಮಾಡಿ ಒಬ್ಬ ಸತ್ಯನಾರಾಯಣ ವರ್ಮಾ ಅನ್ನೋನ್ ಜೊತೆನಲ್ಲಿ, ಆಮೇಲೆ ಎಂ ಡಿ ಪದ್ಮನಾಭು, ಪರಶುರಾಮ್ ಎಲ್ಲ ಪ್ರತ್ಯೇಕ ಕೂರಿಸಿ, ಅವ್ರನ್ನೊಂದ್ ಕಡೆ ಕೂರಿಸಿ ಇವ್ರೊಂದ್ ಕಡೆ ಸಭೆ ಮಾಡಿ ಕೊನೆಗೇನು ಹೇಳ್ತಾರೆ ಅಂತಂದ್ರೆ, ನೆಕ್ಕುಂಟಿ ನಾಗರಾಜ್ ಅಂತೇಳಿ ಬಹಳ ಜನರಿಗೆ ಪರಮಾಪ್ತ ಆತ.
ಬಹಳ ಜನರಿಗೆ ಪರಮಾಪ್ತ. ಆ ಪರಮಾಪ್ತ ನೆಕ್ಕುಂಟಿ ನಾಗರಾಜನ್ಗೆ ಬಂದು ಆವಾಜ್ ಹಾಕ್ತಾನಂತೆ, ನೋಡಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ನಿರ್ದೇಶಕ ಅಂತ ಒಬ್ಬನ್ನ ಪರಿಚಯ ಮಾಡಿಸ್ತಾನೆ. ಅವನು ಯೂನಿಯನ್ ಬ್ಯಾಂಕ್ ಇನ್ ಇಂಡಿಯಾ ಇಂಡಿಯಾದ ನಿರ್ದೇಶಕನೇ ಅಲ್ಲ, ನಟೋರಿಯಸ್ ಕ್ರಿಮಿನಲ್. ಛತ್ತೀಸ್ಗಢನಲ್ಲೂ ಕೂಡ ಕೃಷಿ ಇಲಾಖೆಯಲ್ಲಿ ಹದಿನೈದು ಕೋಟಿ ರೂಪಾಯಿನ ಮಿಸ್ಯೂಸ್ ಮಾಡಿರ್ತಕ್ಕಂಥ ಹೈದರಾಬಾದ್ ಗ್ಯಾಂಗಿನ ಗ್ಯಾಂಗಿಗೆ ಸೇರಿದವನು. ಈ ದಂಡುಪಾಳ್ಯ ಗ್ಯಾಂಗ್ ಇತ್ತಲ್ಲ, ಆ ದಂಡುಪಾಳ್ಯ ಗ್ಯಾಂಗ್ ತರ ಇದೊಂದು ಹೈದರಾಬಾದ್ ಗ್ಯಾಂಗು. ಹೈದರಾಬಾದ್ ಗ್ಯಾಂಗಿಗೆ ಸೇರಿದಂಥವನು ಸತ್ಯನಾರಾಯಣ ವರ್ಮ. ಅವನನ್ನ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕ ಅಂತ ಪರಿಚಯ ಮಾಡಿಸ್ತಾರೆ. ಪರಿಚಯ ಮಾಡಿಸಿ ಆಮೇಲೆ ಹೇಳ್ತಾರೆ, ಈ ಹಣ ವರ್ಗಾವಣೆ ಮಾಡಬೇಕು ಈ ರೀತಿ ವಸಂತ ನಗರ ಖಾತೆಯಿಂದ ಎಂ ಜಿ ರಸ್ತೆ ಖಾತೆಗೆ. ಆರಂಭದಲ್ಲಿ ಪದ್ಮನಾಭು ಇದು ಹಂಗೆ ಮಾಡಕ್ ಬರಲ್ಲ ಅಂತ ಕಾನೂನು ಹೇಳ್ತಾರೆ. ಆಮೇಲೆ ಮಂತ್ರಿಗಳ ಹತ್ರನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಂತ್ರಿಗಳ ಹತ್ರ ಕರ್ಕೊಂಡು ಹೋದಾಗ ಮಂತ್ರಿಗಳು ಹೇಳ್ತಾರೆ, ನೆಕ್ಕುಂಟಿ ನಾಗರಾಜ್ ಏನು ಹೇಳ್ತಾರೆ ಅದನ್ನು ಕೇಳಿ ಅಂತ ಮೌಖಿಕ ಮೌಖಿಕ ಸೂಚನೆ ಕೊಡ್ತಾರೆ. ಇದನ್ನ ಎನ್ಕ್ವೈರಿ ಸಂದರ್ಭದಲ್ಲಿ ಸ್ವಯಂ ಪದ್ಮನಾಭ ಅವರು ಎಸ್ ಐ ಟಿ ಮುಂದೆ ಬಿಟ್ಟಿರ್ತಕ್ಕಂಥ ಸತ್ಯ ಇದು, ಈ ತರ ಹಿಂಗೆ ಮಾ ಈ ತರ ಮಾಡಿ ಅಂತ. ಅದಾದ್ಮೇಲೆ ನಿನ್ನೆನೆ ಹೇಳಿದಂತೆ ಎಂ ಜಿ ರಸ್ತೆ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ಎಂ ಜಿ ರಸ್ತೆ ಖಾತೆಗೆ ಹಣ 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 ವರ್ಗಾವಣೆ ಆಗಿ ಯಾವ್ಯಾವ ಖಾತೆಗೆ ಹೋಯ್ತು ಅಂತ ನಾನು ಹೇಳಿದ್ದೇನೆ. ಪರಿಶಿಷ್ಟ ಪಂಗಡದ ಫಲಾನುಭವಿಗಳ ಖಾತೆಗೆ ಹೋಗ್ಲಿಲ್ಲ. ಹದಿನೈದು ಸಾವಿರ ಜನರಿಗೆ ಹೋಗ್ಬೇಕಿತ್ತಲ್ಲ, ಅವ್ರ ಖಾತೆಗೆ ಹೋಗ್ಲಿಲ್ಲ. ಹೋಗಿದ್ದು ಯಾರಿಗೆ ಅಂತ ಹೇಳಿದ್ರೆ ಹೈದರಾಬಾದ್ ಗ್ಯಾಂಗು ಮತ್ತು ಅವರ ಸಹಚರರು ಅವ್ರ ಖಾತೆಗೆ ಟ್ರಾನ್ಸ್ಫರ್ ಆಯಿತು. ಖಾತೆ ವಿವರನ ನಾನು ನಿನ್ನೆ ಪೂರ್ತಿ ನಾನು ಹೇಳಿದ್ದೇನೆ. ಇನ್ನ ಇಲ್ಲಿಂದ ಆರ್ ಬಿ ಎಲ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿಂದ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕು ಅಲ್ಲಿಗೆ ಹೋಗಿ ಅಲ್ಲಿಂದ ನಕಲಿ ಖಾತೆಗಳನ್ನು ತೆರೆದು ನಕಲಿ ಖಾತೆಗಳಿಂದ ನಕಲಿ ಖಾತೆಗಳ ಮೂಲಕ ಬಾರ್ಗೆ, ಚಿನ್ನದ ಅಂಗಡಿಗೆ, ಯಾಕೆಂದ್ರೆ ಬಾರಲ್ಲಿ ಕ್ಯಾಶ್ ಬರುತ್ತೆ, ಡ್ರಾ ಮಾಡ್ಕೊಳ್ಳೋದು ಸುಲಭ. ಹೀಗೆ ಚಿನ್ನದ ಅಂಗಡಿ ಚಿನ್ನದ ಅಂಗಡಿಗೂ ಡ್ರಾ ಮಾಡ್ಕೊಳ್ಳೋದು ಸುಲಭ, ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಫೇಕ್ ಅಕೌಂಟ್ ತೆರೆಯೋದಕ್ಕೆ ಪ್ರಮುಖವಾಗಿರುವಂಥ ವ್ಯಕ್ತಿ ಒಬ್ಬ ಸತ್ಯನಾರಾಯಣ ವರ್ಮ, ಇನ್ನೊಬ್ಬ ಚಂದ್ರಮೋಹನ್ ಅನ್ನೋನು. ಮಾನ್ಯ ಅಧ್ಯಕ್ಷರೇ, ಇದರಿಂದ ಹಣ ನಮಗೆ ಮಾಹಿತಿ ಇರೋದು ತೆಲಂಗಾಣ ವಿಧಾನಸಭಾ ಚುನಾವಣೆಗೂ ಬಳಕೆಯಾಗಿದೆ ಹೋದ ಹಣ. ಹೀಗೆ ಹೋದ ಹಣ ಕರ್ನಾಟಕದ ಲೋಕಸಭಾ ಚುನಾವಣೆಗೂ ಬಳಕೆಯಾಗಿದೆ. ಹೀಗೆ ಹೋದ ಹಣದಲ್ಲಿ ಲ್ಯಾಂಬೋರ್ಗಿನಿ, ಬೆಂಚ್ ಕಾರು, ಹೀಗೆ ಹೋದ ಹಣದಲ್ಲಿ ಫಾರ್ಮ್ ಹೌಸು, ಗೆಸ್ಟ್ ಹೌಸು, ಕೃಷಿ ಜಮೀನು, ಕೃಷಿಯೇತರ ಜಮೀನು ಎಲ್ಲವೂ ಖರೀದಿಯಾಗಿದ್ದಾವೆ. ಯಾರ್ದೋ ದುಡ್ಡು, ಎಲ್ಲ ಮುಂಜಾತ್ರೆ. ದುಡ್ಡು ಯಾರ್ದು? ಪರಿಶಿಷ್ಟ ಕ ವರ್ಗದ ಕಲ್ಯಾಣಕ್ಕೆ ಬಳಕೆ ಆಗಬೇಕಾದ ದುಡ್ಡು. ಹೋಗಿದ್ದು ಯಾರಿಗೆ ಅಂತಂದ್ರೆ ಈ ನಟೋರಿಯಸ್ ಕ್ರಿಮಿನಲ್ ಗ್ಯಾಂಗಿಗೆ. ಸಹಕರಿಸಿದ್ದು ಯಾರು ಅಂತ ಹೇಳಿದ್ರೆ ಇಲಾಖೆಯ ಹಿರಿಯ ಅಧಿಕಾರಿಗಳು, ಸಚಿವರು, ನಿಗಮದ ಅಧ್ಯಕ್ಷರು ಸಹಕರಿಸಿದ್ದು. ಅಲ್ಲ, ಅಂದ್ರೆ ಯಾರ್ದೋ ದುಡ್ಡು ಅಂತ ಹೇಳಿದ್ರೆ ಸರ್ಕಾರದ ದುಡ್ಡು, ಯಾರ್ದೋ ದುಡ್ಡು ಅಂದ್ರೆ ಅದು ಆ, ಬೇನಾಮಿ ಹಣ ಅಲ್ಲ. ಬೇವರ್ಸಿ ಅನ್ನೋ ಪದ ಬಳಸ್ಬೋದಾ? ಆ ಬೇನಾಮಿ ಹಣ ಅಲ್ಲ, ಬೇನಾಮಿ ಹಣ ಅಲ್ಲ, ಸರ್ಕಾರದ ದುಡ್ಡು, ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೆ ಬಳಕೆ ಆಗಬೇಕಾದಂತ ದುಡ್ಡು. ಆ ದುಡ್ಡನ್ನ ಇವ್ರ ಖಾತೆಗೆ ಜಮಾ ಮಾಡ್ಕೊಂಡ್ರು.